ಎಲ್ಲರಿಗೂ ನಮಸ್ಕಾರ, welcome back to my channel. Friends, ಇವತ್ತಿನ ವಿಡಿಯೋನಲ್ಲಿ hooks ಹಾಗೂ ಕಾಜಾನ ಯಾವ ರೀತಿ ಹೊಲಿಯೋದು ಬ್ಲೌಸ್ಗೆ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸರಳವಾಗಿ ನಾವು ಮನೆಯಲ್ಲಿ ಈ ರೀತಿಯಾಗಿ ಮಾಡ್ಕೊಂಬಿಡ್ಬೋದು. ಸೊ ಇವಾಗ ನೋಡೋಣ ಯಾವ ರೀತಿ ಇದನ್ನು ಸ್ಟಿಚ್ ಮಾಡೋದು ಅಂತ ಅಂದ್ಬಿಟ್ಟು. ಇನ್ ಕೇಸ್ ಏನಾದರೂ ನಾವು ಬ್ಲೌಸ್ನ ವೇರ್ ಮಾಡ್ತಾ ಇರ್ತೀವಿ, ಟೈಲರ್ ಹತ್ರ ಹೊಲ್ಸ್ಕೊಂಡು ಬ್ಲೌಸು ಚೆನ್ನಾಗೇ ಇರುತ್ತೆ, ತುಂಬ ದಿನಗಳ ಕಾಲ ಯೂಸ್ ಮಾಡಿಬಿಟ್ಟು hooks ಹಾಗೂ Kaja ಏನಾದರೂ ಹಾಳಾಗಿತ್ತು ಅಂತ ಅಂದರೆ ನಾವೇ ಸ್ವತಃ ಮನೆಯಲ್ಲೇ ಸಿಂಪಲಾಗಿ ಹೊಲ್ಕೊಂಡ್ಬಿಡ್ಬೋದು ಈ ವಿಧಾನದಲ್ಲಿ ಕಲ್ತ್ಕೊಂಡ್ರೆ ಅಂತ ಹೇಳ್ತಾ ಇನ್ಯಾಕೆ ತಡ ಮಾಡೋದು, ವಿಡಿಯೋನ ಶುರು ಮಾಡೋಣ. ಈಗ ಇಲ್ಲಿ ನಾನು ಬ್ಲೌಸ್ನ ಸ್ಟಿಚ್ ಮಾಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಅದೇ ಕಲರ್ದು ಮ್ಯಾಚಿಂಗ್ ದಾರನೂ ಸಹ ತೊಗೊಂಡಿದ್ದೀನಿ. ಇವಾಗ hooks ಹಾಗೂ ಕಾಜಾನ ಅಟ್ಯಾಚ್ ಮಾಡೋದಕ್ಕೆ ಯಾವ ರೀತಿಯಾಗಿ ನಾನು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ ಅಂದರೆ, ಈ ರೀತಿಯಾಗಿ ನಾವು ಏನು hooks ಹಾಗೂ Kaja ಪಟ್ಟಿನ ರೆಡಿ ಮಾಡ್ಕೊಂಡಿರ್ತೀವಿ ನೋಡಿ, ಅದರಲ್ಲಿ ಅರ್ಧ ಭಾಗದಷ್ಟು ಫೋಲ್ಡ್ ಮಾಡಿ ಮೊದಲಿಗೆ ಮಾರ್ಕ್ ಮಾಡಿಕೊಂಡೆ. ಆಮೇಲೆ ಮಾರ್ಕ್ ಮಾಡ್ಕೊಂಡಿರೋ ಹತ್ರ ಮೆಜರ್ಮೆಂಟ್ನ ತೊಗೊಂಡು ಅದರಲ್ಲಿ ಅರ್ಧ ಭಾಗಕ್ಕೆ ಈ ರೀತಿಯಾಗಿ ಮೆಜರ್ಮೆಂಟ್ನ ನಾವು ಮಾಡಿಕೊಂಡು ಮಾರ್ಕಿಂಗ್ನ ಮಾಡ್ಕೊಳ್ತಾ ಇರುವಂಥದ್ದು. ಇದು ಒಂದು ವಿಧಾನದಲ್ಲಿ ಆದರೆ ಇನ್ನೊಂದು ವಿಧಾನದಲ್ಲೂ ಸಹ ನೀವು ಮಾರ್ಕಿಂಗ್ನ ಮಾಡ್ಕೊಂಬಿಡ್ಬೋದು. ಯಾವ ರೀತಿ ಅಂತಂದರೆ, ನಿಮ್ಮ ಹತ್ರ ಮೆಜರ್ಮೆಂಟ್ ಟೇಪ್ ಇರುತ್ತೆ ಅಲ್ವಾ, ಅದನ್ನು ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಎಷ್ಟು ಲೆಂತ್ ಇದೆ ಅದು ನೋಡಿಕೊಂಡು ಅದರಲ್ಲಿ ಅರ್ಧ ಭಾಗದಷ್ಟು ನೀವು ಮಾರ್ಕ್ನ ಮಾಡ್ಕೊಂಬಿಡ್ಬೋದು. ಈ ರೀತಿಯಾಗಿ ನಾನು ಇವಾಗ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ರೀತಿಯಾಗಿ ನೀವು ಮಾರ್ಕ್ನ ಮಾಡ್ಕೊಂಬಿಡ್ಬೋದು. ಇವಾಗ ಇದು 6 ಇಂಚಸ್ ಇದೆ. ಸೊ 6 ಇಂಚಸ್ಸಲ್ಲಿ ಅರ್ಧ ಭಾಗ ಅಂತಂದರೆ 3 ಇಂಚಸ್ಗೆ ಒಂದು ಮಾರ್ಕ್ ಮಾಡಿದ್ದೀನಿ. 3ರಲ್ಲಿ ಅರ್ಧ ಭಾಗ ಅಂದರೆ 1.5 1.5ಗೆ ಈ ರೀತಿಯಾಗಿ ಕೆಳಗೆ ಮೇಲೆ ಮಾರ್ಕ್ ಮಾಡಿಕೊಂಡು ಇನ್ನೊಂದು ಸೈಡು ಲೂಪ್ ಭಾಗ ಏನಿರುತ್ತೆ ನೋಡಿ, ಅದನ್ನು ಇದ್ರ ಮೇಲೆ ಇಟ್ಬಿಟ್ಟು ಈ ರೀತಿ ಒಂದೆರಡು ಸತಿ ಟ್ಯಾಪ್ ಮಾಡಿದ್ರೆ ನಾನು ಏನು ಮಾರ್ಕಿಂಗ್ ಚಾಕಲ್ಲಿ ಮಾರ್ಕ್ ಮಾಡಿದ್ದೆ ಅದು ಇದ್ರ ಮೇಲೂ ಸಹ ಟ್ರೇಸ್ ಆಗುತ್ತೆ. ಆವಾಗ ನಾನು ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಮತ್ತು ಬೇಗನೆ ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಂಬಿಡ್ಬೋದು. ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ಮಾರ್ಕಿಂಗ್ ಮಾಡ್ಕೊಂಡಿರುವಂಥದ್ದು ಎಲ್ಲ ಕಡೆ ಈಕ್ವಲ್ ಆಗಿ ಮಾರ್ಕಿಂಗ್ ಮಾಡ್ಕೊಂಬಿಡ್ಬೋದು ತುಂಬಾ ಸಿಂಪಲಾಗಿ ಈ ರೀತಿ ಮಾಡೋದ್ರಿಂದ. ಇವಾಗ ಇಲ್ಲಿ ನಾನು ಎರಡೆಳೆ ದಾರನ ಸೂಜಿಗೆ ಪೋಣಿಸ್ಕೊಳ್ತಾ ಇದ್ದೀನಿ. ಟೋಟಲ್ ಇದು 4 ಎಳೆ ಆಗುತ್ತೆ. ಲಾಸ್ಟಲ್ಲಿ ಒಂದು ಗಂಟನ್ನ ಹಾಕೋಬೇಕು. ಈ ರೀತಿ ಗಂಟು ಹಾಕೋದ್ರಿಂದ ದಾರ ಮೇಲೆ ನಾವು ಹೊಲ್ದಾಗ ಬಂದುಬಿಡಲ್ಲ. ಹಾಗಾಗಿ ಈಗ ನಾನು ಇಲ್ಲಿ Kaja ಪಟ್ಟಿನಲ್ಲಿ ತಗೊಂಡು ಕಾಜಾನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ Kaja ಪಟ್ಟಿಗೆ 2 ಸ್ಟಿಚಸ್ನ ಬಿಟ್ಕೊಂಡಿದ್ದೆ ನೋಡಿ, ಕಾಣಿಸ್ತಾ ಇರ್ಬೋದೇನೋ ಇಲ್ಲಿ. ಆ ಸ್ಟಿಚಸ್ ಮಧ್ಯ ನೀವು ಹಾಕೋಬೇಕು. ಅಂದರೆ ಬ್ಲೌಸ್ನ ಉಲ್ಟಾ ಭಾಗದಿಂದ ತಗೋಬೇಕು, ಸೂಜಿನ ಚುಚ್ಕೊಂಡು ಸೀದಾ ಭಾಗಕ್ಕೆ. ನೆಕ್ಸ್ಟ್ ನಾನು ಏನು ಮಾರ್ಕ್ ಮಾಡಿದೆ ನೋಡಿ, ಅದನ್ನು ಮಧ್ಯಕ್ಕೆ ಸಿಕ್ಸ್ಕೊಂಡು ಮತ್ತೆ ಉಲ್ಟಾ ಭಾಗಕ್ಕೆ ಈ ರೀತಿಯಾಗಿ ಸೂಜಿನ ಚುಚ್ಕೊಬೇಕು. ಅಂದರೆ ಆ ಕಡೆ 1 mm ಈ ಕಡೆ 1 mm ರೀತಿ ಗ್ಯಾಪ್ನ ಕೊಟ್ಕೊಂಡು ಇಷ್ಟುದ್ದ ನಿಮಗೆ ಎಷ್ಟುದ್ದ ಬೇಕು Kaja ಸ್ಟಿಚಸ್ಸು ನೋಡಿಕೊಂಡು ಸೇರಿಸ್ಕೊಳ್ಳಿ. ಒಂದು ಅರ್ಧ ಇಂಚಷ್ಟುಗೆ ನೀವು ಚುಚ್ಕೊಂಡ್ರೆ ಸಾಕು. ಇವಾಗ ನೋಡಿ ಒಂದು ರೌಂಡ್ ಆಯಿತು ಈ ದಾರ. ಮೊದಲು ಯಾವ ಪ್ಲೇಸಲ್ಲಿ ಚುಚ್ಕೊಂಡಿದ್ನೋ ಸೂಜಿಯಿಂದ ದಾರನ ಅದೇ ಪ್ಲೇಸ್ನಲ್ಲಿ ಮತ್ತೆ ದಾರನ ತಗೊಬಂದು ಈಗ ಅದೇ ಪ್ಲೇಸಲ್ಲಿ ಮತ್ತೆ ದಾರನ ವಾಪಸ್ ಉಲ್ಟಾ ಭಾಗಕ್ಕೆ ಕಳಿಸ್ಬೇಕು. ಈ ರೀತಿಯಾಗಿ 3 ರೌಂಡು ಹಾಕೋಬೇಕು. ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಹಿಂದೆ ಈ ರೀತಿ ಕಾಣಿಸುತ್ತೆ. ನೀವೇನಾದರೂ ಲೈನಿಂಗ್ ಬ್ಲೌಸ್ಗೆ ಹಾಕೋತಾ ಇದ್ದೀರಾ ಅಂತ ಅಂದರೆ ಹಿಂದೆ ದಾರ ಕಾಣದೇ ಇರೋ ರೀತಿ ಮೇಲ್ಗಡೆ ಇರುವಂತಹ ಲೇಯರ್ ಬಟ್ಟೆನ ನೀವು ಮಾತ್ರ ತಗೊಂಡು ಈ ರೀತಿಯಾಗಿ ಹಾಕೋಬೋದು. ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಹಿಂದೆನೂ ಸಹ ಕಾಣಿಸೇ ಕಾಣಿಸುತ್ತೆ, ಏನು ಮಾಡೋದಕ್ಕೆ ಆಗೋದಿಲ್ಲ.
ಇವಾಗ ನೋಡಿ, 3 ರೌಂಡು ಈ ರೀತಿಯಾಗಿ ಚುಚ್ಕೊಬೇಕು. ನಿಮಗೆ Kaja ಸೈಜ್ ಏನಾದರೂ ಸ್ವಲ್ಪ ದೊಡ್ಡದಾಗಿ ಬೇಕು ಅಂತಂದರೆ 4 ರೌಂಡ್ ಸಹ ಚುಚ್ಕೊಬಹುದು. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಇರಲಿ ಅಂದ್ಬಿಟ್ಟು 3 ರೌಂಡ್ ಮಾತ್ರ ಚುಚ್ಕೊಂಡು ಮತ್ತೆ ದಾರನ ಉಲ್ಟಾ ಭಾಗದಿಂದ ಸೀದಾ ಭಾಗಕ್ಕೆ ತಗೊಬಂದು ನೆಕ್ಸ್ಟ್ ಸೂಜಿಯ ಮುಂದೆ ಭಾಗದಿಂದ ಹಾಕೋಬಾರ್ದು, ಹಿಂದೆ ಭಾಗದಿಂದ ಹಾಕೋಬೇಕು. ಮುಂದೆ ಭಾಗದಿಂದ ಹಾಕೊಂಡ್ರೆ ಬಟ್ಟೆ ಎಲ್ಲ ಸೇರಿಕೊಂಡು ಹೊಲ್ಕೊಂಡು ಬಂದ್ಬಿಡೋಂಗಾಗುತ್ತೆ. ಹಾಗಾಗಿ ಹಿಂದೆ ಭಾಗದಿಂದ ಈ ರೀತಿಯಾಗಿ ಒಂದು ರೌಂಡ್ ಥರ ದಾರನ ಹಾಕ್ಕೊಂಡು ಉಲ್ಟಾ ಭಾಗದಿಂದ ದಾರನ ಈ ರೀತಿ ಆ ಒಂದು ಲೂಪ್ ಒಳಗಡೆ ತೊಗೊಬಂದು ಈ ರೀತಿ ನಾಟ್ ಹಾಕ್ಕೊಂಡು ಸೆಕ್ಯೂರ್ ಮಾಡಬೇಕು. ಇವಾಗ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ನಾವು 3 ರೌಂಡ್ ಏನು ದಾರನ ತೊಗೊಬಂದಿದ್ವಿ ನೋಡಿ, ಅದರೊಳಗಡೆಯಿಂದ ಈ ರೀತಿ ಒಂದು ರೌಂಡ್ ದಾರ ಬರೋ ರೀತಿ ರೌಂಡ್ ಆ ಥರ ಹಾಕ್ಕೊಂಡು ಸೂಜಿಯ ಉಲ್ಟಾ ಭಾಗದಿಂದ ಈ ರೀತಿ ಬಂದು ಈ ರೀತಿ ಎಳೆದ್ರೆ ಅದು ಒಂದು ನಾಟ್ ಥರ ಅಂದರೆ ಲಾಕ್ ಆಗ್ತಾ ಹೋಗುತ್ತೆ. ಆ ಒಂದು 3 ದಾರದೊಳಗಡೆ ಮೇಲ್ಗಡೆ ಒಂದೊಂದು ಗಂಟು ಥರ ಲಾಕ್ ಆಗ್ತಾ ಹೋದಾಗ ಅದು ಒಂಥರ ಡಿಸೈನ್ ಆಗಿ ಫಾರ್ಮ್ ಆಗುತ್ತೆ. ಅದು ನಮಗೆ Kaja ಥರ ನಾವು ಯೂಸ್ ಮಾಡ್ಕೊಬೋದು ಅಷ್ಟೇನೆ. ಈ ರೀತಿ ದಾರನ ರೌಂಡ್ ಶೇಪಲ್ಲಿ ಹಾಕೊಂಡ್ಬಿಟ್ಟು ಸೂಜಿಯ ಉಲ್ಟಾ ಭಾಗದಿಂದ ನಾವು ಹೊಲ್ಕೊತಾ ಹೋಗಬೇಕು. ಇವಾಗ ನಾನು ನಿಮಗೆ ತೋರಿಸ್ತೀನಿ ಲೂಪ್ ಯಾವ ರೀತಿ ಕ್ರಿಯೇಟ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ನೋಡಿ, ಸೂಜಿನಲ್ಲಿ ಈ ರೀತಿ ಮಾಡಿದ್ರೆ ಯಾವ ರೀತಿ ಗ್ಯಾಪ್ ಕಾಣಿಸ್ತಾ ಇದೆ, ಈ ರೀತಿ ನಮಗೆ ಆಗಬೇಕು. ನಿಧಾನಕ್ಕೆ ನೋಡ್ತಾ ಹೋಗಿ ವಿಡಿಯೋ, ನಾನು ಯಾವ ರೀತಿ ದಾರನ ಎಳ್ಕೊತಾ ಇದ್ದೀನಿ ಅಂತ ಅಂದ್ಬಿಟ್ಟು, ಆವಾಗ ಕ್ಲೀನಾಗಿ ಅರ್ಥ ಆಗೋಗ್ಬಿಡುತ್ತೆ ನಿಮಗೂ ಸಹ. ನೋಡಿ, ಇವಾಗ ಇನ್ನೊಂದು ಸತಿ ತೋರಿಸ್ತೀನಿ. ಈ ರೀತಿ ರೌಂಡ್ ಥರ ದಾರನ ಹಾಕ್ಕೊಂಡು ಸೂಜಿಯ ಉಲ್ಟಾ ಭಾಗದಿಂದ ಆ 3 ದಾರ ಏನು ಹೊಲ್ಕೊಂಡಿದ್ವಿ ಸ್ಟಾರ್ಟಿಂಗಲ್ಲಿ ಅದರೊಳಗಡೆಯಿಂದ ಬಂದು ಎಳ್ಕೊಂಡ್ರೆ ಲಾಕ್ ಥರ ಫಾರ್ಮ್ ಆಗ್ತಾ ಆಗ್ತಾ ಆ 3 ದಾರ ಆ ಒಂದು ಗಂಟುಗಳಲ್ಲಿ ಸೆಕ್ಯೂರ್ ಆಗ್ತಾ ಹೋದಂಗೆ ನಮಗೆ ಇಲ್ಲಿ Kaja ಅನ್ನೋದು ನೀಟಾಗಿ ಬರುತ್ತೆ. ಈಗ ಎಲ್ಲ ಹೊಲ್ಕೊಂಡಾಯಿತು. ಲಾಸ್ಟಲ್ಲಿ ನಾನು ಮತ್ತೆ ಮೇಲ್ಭಾಗದಿಂದ ಬ್ಲೌಸ್ನ ಉಲ್ಟಾ ಭಾಗಕ್ಕೆ ಸೂಜಿನ ಚುಚ್ಕೊಂಡಿದ್ದೀನಿ. ಆಗ ಲಾಕ್ ಮಾಡ್ಕೊಬೇಕು, ದಾರ ಬಿಚ್ಕೊಂಡು ಬಂದ್ಬಿಡುತ್ತೆ ಅಲ್ವಾ. ಹಾಗಾಗಿ ಈ ರೀತಿ ಸ್ವಲ್ಪ ಬಟ್ಟೆಗೆ ಸೂಜಿನ ಚುಚ್ಕೊಂಡು ನಾವು ಚುಚ್ಚಿದ ಮೇಲೆ ದಾರ ಈ ರೀತಿ ಬ್ಲೌಸ್ ಸೀದಾ ನೋಡಿದಾಗ ಒಂಚೂರು ಕಾಣಿಸ್ಬಾರ್ದು, ಆ ರೀತಿಯಾಗಿ ಚುಚ್ಕೊಳ್ಳಿ. ಸೊ ಇವಾಗ 3 ಸತಿ ಆ ಸೂಜಿಗೆ ದಾರನ ಸುತ್ತಬಿಟ್ಟು ಚೆನ್ನಾಗಿ ಈ ರೀತಿಯಾಗಿ ಲಾಕ್ ಮಾಡ್ಕೊಂಬಿಡಿ. ಒಂದೇ ಲಾಕ್ ಸಾಕು, ಯಾಕಂದರೆ 3 ಸತಿ ಸುತ್ಕೊಂಡಿರ್ತೀವಿ ಅಲ್ವಾ, ಕ್ಲೀನಾಗಿ ಲಾಕ್ ಆಗೋಗ್ಬಿಡುತ್ತೆ, ಎಲ್ಲೂ ಸಹ ಬಿಚ್ಕೊಂಬರಲ್ಲ. ಈಗ ಲಾಸ್ಟಲ್ಲಿ ಕತ್ತರಿಯಿಂದ ಕಟ್ ಮಾಡಿಕೊಂಡ್ರೆ ಮಿಕ್ಕಿರುವಂತಹ ದಾರನ ನೋಡಿ ಯಾವ ರೀತಿಯಾಗಿ Kaja ಅನ್ನೋದು ಫಾರ್ಮ್ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ, ಎಲ್ಲೂ ಸಹ ನಮಗೆ ಕಷ್ಟ ಅನಿಸಲ್ಲ ಬ್ಲೌಸ್ನ ವೇರ್ ಮಾಡುವಂತಹ ಟೈಮಲ್ಲಿ. ತುಂಬಾ ಸಿಂಪಲಾಗಿ ಮಾಡ್ಕೊಂಡ್ಬಿಡ್ಬೋದು. ಒಂದು ವೇಸ್ಟ್ ಬಟ್ಟೆಯಿಂದ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಆವಾಗ ನಿಮಗೂ ಸಹ ಬಂದ್ಬಿಡುತ್ತೆ ಈಸಿಯಾಗಿ ಅಂತ ಹೇಳ್ತಾ, ಈಗ ನಾನಿಲ್ಲಿ hooks ಹಾಕೋದಕ್ಕೆ ಅದೇ ರೀತಿಯಾಗಿ 2 ಎಳೆ ದಾರನ ತಗೊಂಡು 4 ಎಳೆ ಥರ ಮಾಡಿಕೊಂಡು ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂದು ಗಂಟು ಸಹ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಸೈಡ್ಗೆ 5 hooks ಬೇಕಾಗುತ್ತೆ, ಹಾಗಾಗಿ ಹುಕ್ಸ್ನ ಅಟ್ಯಾಚ್ ಮಾಡ್ಕೊತಾ ಇರುವಂಥದ್ದು. ಹುಕ್ಸ್ನ ಮೇಲ್ಗಡೆ ಅಟ್ಯಾಚ್ ಮಾಡಬೇಡಿ, ಉಲ್ಟಾ ಸೈಡಿಂದ ಅಟ್ಯಾಚ್ ಮಾಡ್ತಾ ಹೋಗಬೇಕು.
ಇವಾಗ ಹುಕ್ಸ್ನ ಉಲ್ಟಾ ಸೈಡು ಈ ರೀತಿಯಾಗಿ ಇಟ್ಕೊಬೇಕು. ಇಟ್ಕೊಂಡು ನಿಮ್ಮ ಹೆಬ್ಬೆರಳಿಂದ ಅದನ್ನು ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಬೇಕಾಗತ್ತೆ, ಯಾಕೆಂದರೆ ಸ್ವಲ್ಪ ಜಾರುವಂತಹ ಚಾನ್ಸಸ್ ಇರುತ್ತೆ ಹುಕ್ಸು. ನೋಡಿ, ಈ ರೀತಿಯಾಗಿ ಹಾಕೋಬೇಕು. ಕೆಲವರು hooks ಹಾಕಬೇಕಾದ್ರೆ ಏನು ಮಾಡ್ತಾರೆ, ಈ ರೀತಿ ಗ್ಯಾಪ್ ಕೊಟ್ಟು ಕೊಟ್ಟು ಕೆಳಗೆ ಮೇಲೆ ಈ ರೀತಿಯಾಗಿ ಹಾಕೋತಾರೆ. ಅದು ಅಷ್ಟು ಚೆನ್ನಾಗಿರಲ್ಲ. ಯಾವಾಗಲೂ ಅಷ್ಟೇ 1 mm ಗ್ಯಾಪ್ ಬಿಟ್ಬಿಟ್ಟು ತುದಿಯಿಂದ ಈ ರೀತಿಯಾಗಿ ಸೆಕ್ಯೂರ್ ಮಾಡ್ಕೊತಾ ಬರಬೇಕು. ಈ ರೀತಿಯಾಗಿ ಗಟ್ಟಿಯಾಗಿ ಹೆಬ್ಬೆರಳಿಂದ ಹಿಡ್ಕೊಂಡು ಸ್ವಲ್ಪ ಬಟ್ಟೆಗೆ ಚುಚ್ಕೊಬೇಕು ಫಸ್ಟು. ಆಮೇಲೆ ಹುಕ್ಸ್ದು ಏನೋ ಒಂದು ಹೋಲ್ ಥರ ಇರುತ್ತೆ ನೋಡಿ, ಅದರೊಳಗಡೆ ಬಟ್ಟೆಗೆ ಚುಚ್ಕೊಂಡು ಆಮೇಲೆ ಆ ಹುಕ್ಸ್ದು ಹೋಲ್ ಒಳಗಡೆ ಅದೇ ಸೂಜಿನ ತೊಗೊಬಂದು ಈ ರೀತಿ ಸೂಜಿ ಮೇಲೆಯಿಂದ ಒಂದು ರೌಂಡ್ ಥರ ಹಾಕೊಂಡ್ರೆ ಸೆಕ್ಯೂರ್ ಆಗ್ತಾ ಹೋಗುತ್ತೆ. ಈಗ ನೋಡಿ, ತೋರಿಸ್ತಾ ಇದ್ದೀನಿ ನೀಟಾಗಿ. ಮತ್ತು ಬಟ್ಟೆಯಿಂದ ಚುಚ್ಕೊಂಡು ಹುಕ್ಸು ಲೂಪ್ ಒಳಗಡೆ ಸೂಜಿನ ತೊಗೊಬಂದು ಸೂಜಿ ಮೇಲೆ ಒಂದು ರೌಂಡ್ ದಾರನ ಹಾಕ್ಕೊಂಡು ಎಳ್ಕೊಂಡು ಗಂಟು ಹಾಕೊಳ್ಳೋದು ಅಷ್ಟೇನೆ. ನೋಡ್ತಾ ಇದ್ದೀರಾ ಅಲ್ವಾ, ತುಂಬಾ ಈಸಿಯಾಗಿ ಹಾಕೋಬೋದು. ಇನ್ನೊಂದು ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ, ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಅಷ್ಟೇನೆ. ಇವಾಗ ನೋಡಿ, ಮತ್ತೆ ಬಟ್ಟೆಯಿಂದ ಹುಕ್ಸ್ದು ಲೂಪ್ ಒಳಗಡೆ ತೊಗೊಬರಬೇಕು ಸೂಜಿನ. ಆಮೇಲೆ ಸೂಜಿ ಮೇಲೆ ಒಂದು ರೌಂಡ್ ದಾರನ ತೊಗೊಬಂದು ಹಾಕಿದ್ ಎಳ್ಕೊಂಡ್ರೆ ಈ ರೀತಿಯಾಗಿ ನಮಗೆ ಹುಕ್ಸು ಗಟ್ಟಿಯಾಗಿ ಕೂರುತ್ತೆ. ಒಂದು ವೇಸ್ಟ್ ಬಟ್ಟೆಗೆ ಈ ರೀತಿಯಾಗಿ ಹಾಕಿ ಹಾಕಿ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ತುಂಬಾ ಬೇಗನೆ ನೀವು ಕಲ್ತ್ಕೊಂಡ್ಬಿಡ್ತೀರಾ. ನಾನಿವತ್ತು ಎರಡು ತರಹದ hooks ಹಾಕೋದನ್ನು ತಿಳಿಸ್ಕೊಡ್ತೀನಿ. ಇದು ಫಸ್ಟಿಗೆ ತೋರಿಸ್ಕೊಡ್ತಾ ಇರೋದು ಒಂದು ವೇನಲ್ಲಾದರೆ, ಇನ್ನೊಂದು ನೀಟಾಗಿ ಫಿನಿಶಿಂಗ್ ಯಾವ ರೀತಿ ಬರಬಹುದು hooks ಹಾಕಬೇಕಾದ್ರೆ ಅಂತ ಅನ್ನೋದನ್ನು ಸಹ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ನೋಡಿ, ಎರಡು ಸೈಡು ನಾಲ್ಕು ನಾಲ್ಕು ಸತಿ ನಾನು ಈ ರೀತಿಯಾಗಿ ಗಂಟು ಹಾಕೊಂಡ್ಮೇಲೆ ದಾರನ ಆ ಒಂದು hooks ಹಿಂದೆ ಭಾಗದಿಂದ ತೊಗೊಬಂದು ಸ್ವಲ್ಪ ಬಟ್ಟೆಗೆ ಚುಚ್ಕೊಂಡಿದ್ದೀನಿ. ನೋಡಿ, ಹುಕ್ಸು ಮೇಲೆ ಇದೆ, ಹುಕ್ಸಿಗೂ ಆ ದಾರಕ್ಕೂ ಸಂಬಂಧ ಇಲ್ಲ. ಈಗ ಕೆಳಗಡೆ ಬಟ್ಟೆಗೆ ನಾನು ಚುಚ್ಕೊಂಡು ಆ ಒಂದು ದಾರನ ಸೂಜಿಯ ಕೆಳಭಾಗದಿಂದ ತಗೊಬಂದು ಉಕ್ಸುದು ಏನು ಒಂದು ಹಾಕ್ತೀವಿ ನೋಡಿ, ಅದರೊಳಭಾಗಕ್ಕೆ ದಾರನ ಎಳ್ಕೊಂಡೋಗಿ ಈ ರೀತಿ ಎಳೆದ್ರೆ ಈಗ ನೋಡಿ ಉಕ್ಸು ಎಲ್ಲೂ ಸಹ ಬಿಚ್ಕೊಳ್ಳಲ್ಲ. ಈಗ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ. ಉಕ್ಸ್ ಹಿಂದೆ ಸ್ವಲ್ಪ ಬಟ್ಟೆಗೆ ಸಿಕ್ಸ್ಕೊಂಡು ದಾರನ ತಗೊಬರಬೇಕು ಸೂಜಿನ. ಆಮೇಲೆ ಸೂಜಿಯ ಮೇಲೆ ಒಂದು ರೌಂಡ್ ಥರ ದಾರನ ತಗೊಂಡು ಆ ಉಕ್ಸ್ ಒಳಭಾಗಕ್ಕೆ ತಗೊಂಡ್ರೆ ದಾರನ ಈ ರೀತಿಯಾಗಿ ಲಾಕ್ ಆಗ್ತಾ ಹೋಗುತ್ತೆ. ಈಗ ನೀವೇ ನೋಡಿ, ಈ ರೀತಿಯಾಗಿ ದಾರನ ಹಾಕೊತಾ ಹೋಗಬೇಕು. ಈಗ ನೋಡಿ, 3 ಸತಿ ಹಾಕೊಂಡ್ರೆ ಸಾಕು. ಲಾಸ್ಟಲ್ಲಿ ಒಂದು ಸ್ವಲ್ಪ ಬಟ್ಟೆಗೆ ಸೂಜಿನ ಚುಚ್ಕೊಂಡು ಈ ರೀತಿ 3 ಸತಿ ನಾನು ಸೂಜಿ ಮೇಲೆ ದಾರನ ರೌಂಡ್ ಥರ ಹಾಕ್ಕೊಂಡು ಎಳೆದ್ರೆ ನೀಟಾಗಿ ಅದು ಸೆಕ್ಯೂರ್ ಆಗುತ್ತೆ, ಗಂಟು ಥರ ಫಾರ್ಮ್ ಆಗಿ. ಆವಾಗ ಉಕ್ಸು ಎಲ್ಲೂ ಸಹ ಬಿಚ್ಕೊಂಡು ಬರಲ್ಲ. ಈಗ ಇನ್ನೊಂದು ವಿಧಾನದಲ್ಲಿ ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ. ನೋಡಿ, ಈಗ ಸೂಜಿನ ಈ ರೀತಿಯಾಗಿ ದಾರದಲ್ಲಿ ಪೋಣಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಉಕ್ಸ್ನ ಹೆಬ್ಬೆರಳಿನ ಸಹಾಯದಿಂದ ಈ ರೀತಿಯಾಗಿ ಇಟ್ಕೊಬೇಕು. ದಾರದಲ್ಲಿ ಲಾಸ್ಟಲ್ಲಿ ಗಂಟು ಹಾಕೊಂಡಿದ್ದೀನಿ. ಇವಾಗ ಆ ಗಂಟು ಕಾಣದೇ ಇರೋ ರೀತಿ ಯಾವ ರೀತಿ ಫಿನಿಶಿಂಗ್ ನೀಟಾಗಿ ಬರಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇರುವಂಥದ್ದು. ಈಗ ನೋಡಿ, ಗಂಟು ಹಾಕೊಂಡಿದ್ರಿ ಅಲ್ವಾ, ಹೊಲ್ಕೊಂಡ್ಮೇಲೆ ಆ ಗಂಟನ್ನ ಉಕ್ಸಿನ ಕೆಳಭಾಗಕ್ಕೆ ಕಳಿಸ್ಬೇಕು.
ಹುಕ್ಸಿನ ಕೆಳಭಾಗಕ್ಕೆ ಕಳಿಸ್ಕೊಂಡು ಮೇಲೆ ಈ ರೀತಿಯಾಗಿ ಹೊಲ್ಕೊತಾ ಬಂದರೆ ಫಿನಿಶಿಂಗ್ ಅನ್ನೋದು ನಿಜ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಆಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ಎರಡನ್ನೂ ಕಂಪೇರ್ ಮಾಡಿ. ಇವಾಗ ನೋಡಿ, ಅದೇ ರೀತಿಯಾಗಿ ಮತ್ತೆ ಹೊಲ್ಕೊಳ್ಳೋದು. ಈಗ ನಾನು ಫಸ್ಟ್ನೇದ್ರಲ್ಲಿ ಗಂಟನ್ನು ಹಿಂದಕ್ಕೆ ಕಳಿಸಿಲ್ಲ, ಅದಕ್ಕೆ ಈ ರೀತಿ ಕಾಣಿಸ್ತಾ ಇದೆ. ಇದರಲ್ಲಿ ಗಂಟನ್ನು ಹಿಂದಕ್ಕೆ ಕಳಿಸಿದ್ದೀನಿ, ಹುಕ್ಸ್ನ ಹಿಂದಕ್ಕೆ, ಹಾಗಾಗಿ ಈ ರೀತಿಯಾಗಿ ಬಂದಿದೆ ಅಷ್ಟೇನೆ. ಈಗ ಅದೇ ರೀತಿಯಾಗಿ ಮತ್ತೆ ನಾಲ್ಕು ನಾಲ್ಕು ಸತಿ ಒಂದೊಂದು ಲೂಪ್ಗೂ ನಾಲ್ಕು ನಾಲ್ಕು ಸತಿ ಹೊಲಿಗೆನ ಹಾಕ್ಕೊಂಡ್ರೆ ಬಿಗ್ಗಿಯಾಗಿ ಕೂರುತ್ತೆ. ಈ ರೀತಿ ನಾಲ್ಕು ನಾಲ್ಕು ಸತಿ ಹಾಕಿ ಹೊಲ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಎಷ್ಟೇ ರಫ್ ಆ್ಯಂಡ್ ಟಫ್ ಯೂಸ್ ಮಾಡಿದ್ರೂ ಸಹ hooks ಅನ್ನೋದು ಕೀಳೋದೇ ಇಲ್ಲ. ಕೆಲವರು ಟೈಲರ್ಸು ನಮಗೆ ಸ್ಟಿಚ್ ಮಾಡಿ ಕೊಟ್ಟಿರ್ತಾರೆ ಅಲ್ವಾ, ಎರಡು ಸತಿಗೇ ಹುಕ್ಸೆಲ್ಲ ಲೂಸ್ ಆಗಿಬಿಡುತ್ತೆ, ಲೂಪ್ಸ್ ಎಲ್ಲ ಬಿಚ್ಕೊತಾ ಬರುತ್ತೆ. ಹಾಗಾಗಿ ನೀವು ಕಲ್ತ್ಕೊಂಡ್ಬಿಟ್ರೆ ಅಂಥ ಟೈಮಲ್ಲಿ ಬ್ಲೌಸ್ ಚೆನ್ನಾಗಿರುತ್ತೆ, ನಾವು ವೇರ್ ಮಾಡೋದಕ್ಕೆ ಹುಕ್ಸು ಲೂಪ್ಸು ಹಾಳಾಗಿರುತ್ತೆ. ಆ ಟೈಮಲ್ಲಿ ನೀವು ಕಲ್ತ್ಕೊಂಡ್ಬಿಟ್ರೆ ನೀವೇ ಆರಾಮ್ಸೆ ಮನೆಯಲ್ಲಿ ಹಾಕೊಬಿಡ್ಬೋದು. ಕೆಲವರು ಇದನ್ನು ಬಿಸ್ನೆಸ್ ಆಗೂ ಯೂಸ್ ಮಾಡ್ತಾರೆ ಅಂತ ಅಂದರೆ, ಯಾರಾದರೂ ಟೈಲರ್ ಹತ್ರ ತೊಗೊಂಡೋಗ್ಬಿಟ್ಟು ಹುಕ್ಸು ಮತ್ತು ಕಾಜಾನ ಹೊಲ್ಕೊಡ್ತೀವಿ, ನಮಗೆ ಬ್ಲೌಸ್ ಕೊಡಿ ಅಂತ ಕೇಳಿ ಅವರು ಒಂದೊಂದಕ್ಕೆ 5 ರೂಪಾಯಿ ಆ ಥರ ಎಲ್ಲ ಚಾರ್ಜ್ ಮಾಡಿ ಹೊಲ್ಕೊಡ್ತಾರೆ ಅಲ್ವಾ. ಆ ರೀತಿಯೂ ಸಹ ನೀವು ಅರ್ನಿಂಗ್ಸ್ನ ಮಾಡಬಹುದು ಈ ರೀತಿ ಎಲ್ಲ ಕೈ ಕೆಲಸ ಕಲ್ತ್ಕೊಂಡ್ರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಅಂದರೆ ಸಿಗಬೇಕು ಆ ಥರ ನಮಗೆ ಟೈಲರ್ಸು ಸಿಕ್ಕಿದ್ರೆ, ಕಸ್ಟಮರ್ಸು ಸಿಕ್ಕಿದ್ರೆ ನಾವು ಅದರಿಂದನೂ ಸಹ ಅರ್ನಿಂಗ್ಸ್ನ ಮಾಡಬಹುದು. ಇವಾಗ ನೋಡಿ, ನಾಲ್ಕು ನಾಲ್ಕು ಸತಿ ಹೊಲ್ಕೊಂಡಿದ್ದೀನಿ. ಆದರೆ ಸ್ಟಿಚಸ್ಸು ಸೀದಾ ಸೈಡಿಂದ ನೋಡಿದಾಗ ಎಲ್ಲೂ ಸಹ ನಮಗೆ ಕಾಣಿಸ್ಬಾರ್ದು. ಆ ರೀತಿ ನೋಡಿಕೊಂಡು ಸ್ವಲ್ಪ ಮೇಲ್ಭಾಗದ ಬಟ್ಟೆಗೆ ಮಾತ್ರ ಈ ರೀತಿಯಾಗಿ ಚುಚ್ಕೊಬೇಕು. ಸಾದಾ ಬ್ಲೌಸ್ ಆಗಿದ್ರೂ ಪರವಾಗಿಲ್ಲ, ನಾವು ಎರಡು ಲೇಯರಲ್ಲಿ ಬಟ್ಟೆನ ಹೊಲ್ಕೊಂಡಿರ್ತೀವಿ ಹುಕ್ಸು ಮತ್ತು ಲೂಪ್ಸಿಗೆ. ಹಾಗಾಗಿ ಮೇಲ್ಭಾಗದ ಬಟ್ಟೆಗೆ ಮಾತ್ರ ಚುಚ್ಕೊಂಡು ಚುಚ್ಕೊಂಡು ಈ ರೀತಿಯಾಗಿ ಸೆಕ್ಯೂರ್ ಮಾಡ್ಕೊಬೇಕು. ಇವಾಗ ನೋಡಿ ಆಯ್ತಲ್ವಾ, ಹುಕ್ಸಿನ ಹಿಂದೆ ಭಾಗದಿಂದ ನಾನು ಬಟ್ಟೆಗೆ ಚುಚ್ಕೊಂಡು ಈ ರೀತಿಯಾಗಿ ಮತ್ತು ನಾನು ಏನು ದಾರ ಬಿಟ್ಕೊಂಡಿರ್ತೀನಿ ಈ ಸೈಡು, ಅದನ್ನು ಸೂಜಿಯ ಮೇಲ್ಭಾಗದಿಂದ ತೊಗೊಬಂದು ಈ ರೀತಿಯಾಗಿ ಹುಕ್ಸ್ನ ಒಳಭಾಗಕ್ಕೆ ತೊಕ್ಕೊಬೇಕು. ತೊಕ್ಕೊಂಡು ಸೂಜಿನ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಬಟ್ಟೆಗೂ ಹುಕ್ಸಿಗೂ ಒಂದು ಲಾಕಾಗಿ hooks ಮತ್ತೆ ಮೇಲೆ ಬರೋದಿಲ್ಲ. ಇದೇ ರೀತಿಯಾಗಿ 3 ಸತಿ ಮಾಡಿಕೊಂಡ್ರೆ ಆಯಿತು. ಈಗ ಒಂದು ಸತಿ ಮಾಡಿದ್ದೀನಿ, ಇದು ಎರಡನೇ ಸತಿ ಅದೇ ರೀತಿಯಾಗಿ ಹೊಲ್ಕೊತಾ ಇರುವಂಥದ್ದು. ಹುಕ್ಸ್ನ ಹಿಂದೆ ಭಾಗದಿಂದ ಒಂದು ಸತಿ ಚುಚ್ಕೊಬೇಕು. ಇಲ್ಲಿ ದಾರ ಏನಿರುತ್ತೆ ಮುಂದೆ ಅದನ್ನು ಸೂಜಿಗೆ ಒಂದು ರೌಂಡ್ ಬಂದು ಹುಕ್ಸ್ನ ಒಳಭಾಗದಿಂದ ಎಳ್ಕೊಂಡು ಈ ರೀತಿಯಾಗಿ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಈಗ 3 ಸತಿ ಮತ್ತೆ ಒಂದು ಗಂಟನ್ನ ಹಾಕೋಬೇಕಲ್ವ, ಸ್ವಲ್ಪ ಬಟ್ಟೆಗೆ ಈ ರೀತಿಯಾಗಿ ಚುಚ್ಕೊಂಡು 3 ಸತಿ ನಾವು ಏನು ಮಾಡಬೇಕು, ಸೂಜಿಗೆ ರೌಂಡ್ಸ್ ಹಾಕೋಬೇಕು ದಾರದಿಂದ. ನೆಕ್ಸ್ಟ್ ಈಗ ಎಳ್ಕೊಂಡ್ರೆ ಅದು ಸಹ ಸೆಕ್ಯೂರ್ ಆಗುತ್ತೆ, ಎಲ್ಲೂ ಸಹ ಬಿಚ್ಕೊಂಡು ಬರೋದಿಲ್ಲ. ಈಗ ಉಳಿದಿರುವಂತಹ ದಾರನ ಕತ್ತರಿಯಿಂದ ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ನಾನು ಎರಡು ಹುಕ್ಸ್ದು ಡಿಫ್ರೆನ್ಸ್ನ ತೋರಿಸ್ತೀನಿ. ಮೊದಲಿಗೆ ಹಾಕೊಂಡಿರುವಂತಹ ಹುಕ್ಸಲ್ಲಿ ನಾನು ಗಂಟನ್ನು ಹಿಂದೆ ಕಳಿಸಿಲ್ಲ, ಅಂದರೆ hooks ಹಿಂದೆ. ಎರಡನೇದು ನೋಡಿ ಹಿಂದೆ ಹಾಕ್ಬಿಟ್ಟು ಹೊಲ್ಕೊಂಡೆ, ಹಾಗಾಗಿ ಫಿನಿಶಿಂಗ್ ಚೆನ್ನಾಗಿ ಬಂದಿದೆ. ಇದು ನೋಡಿ ಈ ರೀತಿಯಾಗಿ ಗಂಟು ಈಚೆ ಬಂದಂಗೆ ಕಾಣಿಸ್ತಾ ಇದೆ. ಹಾಗಾಗಿ ಹೊಲಿಬೇಕಾದ್ರೆ ಫಸ್ಟ್ನೇ ಹೊಲಿಗೆನಲ್ಲೇ ಈ ರೀತಿ ಗಂಟನ್ನ ಒಳಗಡೆ ಕಳಿಸ್ಬಿಟ್ಟು, ಅಂದರೆ ಹುಕ್ಸ್ನ ಹಿಂದೆ ಹಾಕೊಂಡ್ಬಿಟ್ಟು ಹೊಲಿಗೆ ಹಾಕೊಂಡ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ತುಂಬಾ ಸಿಂಪಲಾಗಿ ಮನೆಯಲ್ಲಿ ಈ ರೀತಿಯಾಗಿ ಹಾಕೋಬೋದು. ಆದಷ್ಟು ಎಲ್ಲ ಹೊಲಿಗೆಗಳನ್ನು ಗಟ್ಟಿಯಾಗಿ ಹಾಕೊಳ್ಳಿ. ಹಾಗೆಯೇ ನಾವು ಏನು ಈ ರೀತಿ hooks and Kaja ಪಟ್ಟಿನ ಅಟ್ಯಾಚ್ ಮಾಡಬೇಕಾದ್ರೆ ಹೊಲಿಗೆಗಳು ಬ್ಲೌಸ್ನ ಸೀದಾ ಭಾಗದಿಂದ ಕಾಣಿಸ್ಬಾರ್ದು, ಆ ರೀತಿಯಾಗಿ ನೋಡಿಕೊಂಡು ಹೊಲಿಗೆ ಹಾಕೊಳ್ಳಿ. ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ ಅಂತ ಹೇಳ್ತಾ ಫ್ರೆಂಡ್ಸ್, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching. ಎಲ್ಲರಿಗೂ ಧನ್ಯವಾದಗಳು.